ಫಿಲಮ್ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಬೋದು. ಚೆನ್ನಾಗಿ ಫೈಟ್ ಗೀಟ್ ಎಲ್ಲ ಇಷ್ಟ ಆಯಿತು.
ಫೈಟ್ ಚೆನ್ನಾಗಿದೆ.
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 ಮೂವಿ ಸೂಪರ್ ಆಗಿದೆ, ಸಖತ್ತಾಗಿದೆ. ಅಂಡರ್ ವರ್ಲ್ಡ್ ಬಗ್ಗೆ ಇದೆ, ಲವ್ ಸ್ಟೋರಿ ಇದೆ, ಸಖತ್ತಾಗಿದೆ. ಹೊಸ ಹೀರೋ ಅಂತ ಅನ್ನಂಗಿಲ್ಲ, ಒಳ್ಳೆ ಅನುಭವ ಇರೋ ಥರ ಆಕ್ಟ್ ಮಾಡಿದ್ದಾರೆ ಹೀರೋಗಳು. ಸಖತ್ತಾಗಿದೆ, ಚೆನ್ನಾಗಿದೆ, ಸೂಪರ್ ಇದೆ ಮೂವಿ. ಡ್ರಗ್ಸ್ ಅಡಿಕ್ಟರ್ಗಳು ಯಾವ ಥರ ಡೀಲ್ ಮಾಡ್ತಾರೆ ಅನ್ನೋದಿದೆ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ಯಾವ ಥರ ಸಪೋರ್ಟ್ ಇರುತ್ತೆ, ಆ ಥರ ಇದರಿಂದನೇ ಈ ಥರ ಆಗ್ತಾ ಇರೋದನ್ನ ಗೊತ್ತಾಗುತ್ತೆ ಸರ್. ಸೂಪರ್ ಆಗಿದೆ.
ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಮಾಡಿದ್ದಾರೆ. ಆಲ್ the best ಆ ಟೀಮ್ಗೆ, ಒಳ್ಳೇದಾಗಲಿ. Thank you.
Okay, cinema ಚೆನ್ನಾಗಿದೆ. ಎಲ್ಲರೂ ನೋಡ್ಬಿಟ್ಟು ಹೊಸ ಟೀಮಿಗೆ ಪ್ರೋತ್ಸಾಹ ಕೊಡ್ಬೇಕಂತ ಹೇಳ್ತಾರೆ.
ಮೂವಿ ಚೆನ್ನಾಗಿದೆ, ಸೂಪರ್ ಆಗಿದೆ. ಹೊಸ ಕಲಾವಿದರಿಗೆ ಒಳ್ಳೆಯದಾಗಿ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಕೆಲವೊಂದು ಪಾತ್ರಗಳಿಗೆ ಜೀವ ಕೆಲವರು ಕಲಾವಿದರು ಕೊಟ್ಟಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ. ಸ್ವಲ್ಪ ಫೈಟು ಅವು ಇವು ಜಾಸ್ತಿ ಆದವು ಅನಿಸುತ್ತೆ. ಸೆಕೆಂಡ್ ಹಾಫ್ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಅಷ್ಟು ಗೊತ್ತಾಗಲ್ಲ, ಸೆಕೆಂಡ್ ಹಾಫಲ್ಲಿ ಕತೆ ರಿವ್ಯೂ ಆಗ್ತಾ ಹೋಗುತ್ತೆ. ಎಲ್ಲ ಕಲಾವಿದರು ಒಳ್ಳೊಳ್ಳೆ ಕಲಾವಿದರನ್ನ ಇದಕ್ಕೆ ಎಲ್ಲ ಪಾತ್ರಕ್ಕೂ ಕರ್ಕೊಂಡು ಬಂದಿದ್ದಾರೆ. ಅವ್ರನ್ನೆಲ್ಲ ಒಂದೇ ನಾವು ಸ್ಕ್ರೀನಲ್ಲಿ ನೋಡಿ ತುಂಬ ಖುಷಿ ಆಯಿತು. ಡೈರೆಕ್ಟ್ರದ್ದು ಒಳ್ಳೆ ಪ್ರಯತ್ನ, ಮ್ಯೂಸಿಕ್ಕು ಚೆನ್ನಾಗಿದೆ, ಮ್ಯೂಸಿಕ್ಕು ಚೆನ್ನಾಗಿ ಮಾಡಿದ್ದಾರೆ. Thank you sir.
ಚೆನ್ನಾಗೈತೆ. ಆ್ಯಕ್ಷನ್ ತುಂಬ ಚೆನ್ನಾಗಿ ಮಾಡ್ಯಾರ.
ಆ್ಯಕ್ಷನ್ ಮಾತ್ರ ಭಾಳ ಚೆನ್ನಾಗಿದೆ.
ಎನರ್ಜೆಟಿಕ್ ಆಗಿತ್ತು. ಕ್ಲೈಮ್ಯಾಕ್ಸ್ ಎಲ್ಲ ತುಂಬಾ ಸೆಂಟಿಮೆಂಟ್ ಇದೆ, ತುಂಬಾ ಚೆನ್ನಾಗಿ
ಆಗಿದೆ ಫಿಲಮ್ ಮಾತ್ರ. ಆಕ್ಷನ್ ಓರಿಯೆಂಟೆಡ್ ಮೇಲ್ ಫಿಲಮು. ಡೈರೆಕ್ಷನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೊಸ ಅರ್ಜುನ್ ಹೀರೋ A1. ಹೊಸಬ್ರು ಎಲ್ಲ ಚೆನ್ನಾಗಿ ಮಾಡ್ಯಾರ. ವಿಲನ್ ಪಾತ್ರ ಕೂಡ ಚೆನ್ನಾಗಿ ಮಾಡ್ಯಾರ. ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ.
ಇಷ್ಟ ಆಯಿತು. ಹೊಸ ಹೀರೋ ಥರ ಅನ್ಸಲ್ಲ, ಅನುಭವ ಅದೇ ಚೆನ್ನಾಗಿದೆ, ಚೆನ್ನಾಗಿದೆ.
ಅಲ್ಲ, ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮೂವಿ ಅಂತೂ ಚೆನ್ನಾಗಿದೆ. ರೌಡಿಸಮ್ ಮೂವಿ, ಎಲ್ಲರೂ ಬಂದು ನೋಡಿ ಅಷ್ಟೇ.
ಸಿನಿಮಾ ಅಪರೂಪಕ್ಕೆ ಒಂದು ಒಳ್ಳೆ ಮಾಸು ಸಿನಿಮಾ, ತುಂಬ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಲ್ಲ. ತುಂಬ ಚೆನ್ನಾಗಿದೆ. Thank you.
Movie ಚೆನ್ನಾಗಿದೆ ಸರ್. ಎಲ್ಲ ಹೊಸಬ್ರು ಹಾಕೊಂಡು ಮಾಡಿದ್ದಾರೆ, ಪ್ರತಿಯೊಬ್ಬರೂ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸಣ್ಣ ಆರ್ಡಿನರಿ ಮನುಷ್ಯ ಯಾವ ಥರ ಫೀಲ್ಡ್ಗೆ ಇಳಿತಾನೆ ಅನ್ನೋದು ಈ ಫಿಲಮಲ್ಲಿ ತೋರಿಸಿದ್ದಾರೆ. ಬಟ್ ಏನು ಎಸ್ಪೆಷಲ್ ಏನು ಹೇಳ್ಬೇಕಂದ್ರೆ, ಹೀರೋದು ಹೊಸ ಸಿನಿಮಾ ಅಂತ ಅನ್ಸೋದಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಗುತ್ತೆ. ಹೊಸೊಬ್ರು ಮಾಡಿರೋದು, ಪ್ರತಿಯೊಬ್ಬರೂ ಹೊಸೊಬ್ಬರೇ ಇದ್ದಾರೆ. ಏನು ದೊಡ್ಡ ದೊಡ್ಡವ್ರು ಇದ್ದಾರೋ ಅವ್ರು ಬಿಟ್ಟೆಲ್ಲ ಹೊಸೊಬ್ರನ್ನ ಹಾಕೊಂಡು ಈ ಪ್ರೊಡ್ಯೂಸರ್ಗೆ ನಾವು 2000 ಕೊಡಬೇಕು. ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಯಾವುದು ಸಣ್ಣ ಮೂವಿ ಅನ್ಸೋದೇ ಇಲ್ಲ, ತುಂಬ ದೊಡ್ಡದಾಗೆ ಖರ್ಚು ಮಾಡಿ ಫಿಲಮ್ ಮಾಡಿದ್ದಾರೆ. ನೋಡ್ಬೋದು, ಚೆನ್ನಾಗಿದೆ ಫಿಲಮ್, ಸೂಪರ್ ಆಗಿದೆ.